Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸಾಕಷ್ಟು ಜನಕ್ಕೆ ಶನಿವಾರ ಅಂದಾಗ ನಾವು ಶುಕ್ರವಾರ ಗುರುವಾರ ಪೂಜೆಗಳನ್ನು ಮಾಡ್ಕೊಂಡಿದ್ದೀವಿ, ನಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ ಅಂತ ನಾವು ಸಾಕಷ್ಟು ನೆಮ್ಮದಿಯಾಗಿ ಇರೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಅಂದ್ಕೊಳ್ತೀವಿ. ಆದರೆ ಶನಿವಾರ ಕೆಲವೊಬ್ಬರು ತಪ್ಪು ಮಾಡಿಬಿಡ್ತಾರೆ ಈ ಸಣ್ಣದಾಗಿ ಸ್ನೇಹಿತರೆ. ಯಾಕಂದರೆ ನಾವು ಶ್ರೀ ಮಹಾವಿಷ್ಣುವನ್ನು ಶನಿವಾರದ ದಿನ ಪೂಜೆ ಮಾಡ್ತೀವಿ, ನೆನ್ಪಿಟ್ಕೊಳ್ಳಿ. ಯಾಕಂದರೆ ಭಗವಂತನು ಕಲಿಯುಗದ ದೈವ. ಯಾವುದೇ ಕ್ಷಣದಲ್ಲಿ ಎಷ್ಟೇ ಸಮಸ್ಯೆಗಳಿದ್ದರೂ ಮನುಷ್ಯನಿಗೆ ಮಾನವ ಜೀವನದಲ್ಲಿ ಪ್ರತ್ಯಕ್ಷ ದೈವ ಅಂತ ಹೇಳಿದ್ರೆ ಶ್ರೀ ಮಹಾವಿಷ್ಣು. ಕಣ್ಣೀರನ್ನು ಒರೆಸುವಂಥ ಭಗವಂತನು ನಿಂತ ಜಾಗದಲ್ಲೇ ಸಮಸ್ಯೆಗಳನ್ನು ಬಗೆಹರಿಸ್ತಾನೆ. ಯಾವಾಗ ಅಂದರೆ ನಾವು ಶುಕ್ರವಾರ ಪೂಜೆ ಮಾಡ್ಕೊಳ್ತೀವಿ ಮಹಾಲಕ್ಷ್ಮಿಯನ್ನು ಒಲಿಸ್ಕೊಳ್ಳೋದಕ್ಕೆ. ಮಾತೆ ಮಹಾಲಕ್ಷ್ಮಿ ಒಲಿದು ಬರಬೇಕು, ಖುಷಿಯಾಗಿ ಸಂತೋಷವಾಗಿ ನಮ್ಮ ಜೀವನ ಯಾವಾಗಲೂ ಅಭಿವೃದ್ಧಿಯ ದಾರಿ ಹಿಡಿಬೇಕು ಅಂತ ನಾವು ಬಯಸೋದಕ್ಕೆ ಕೇಳ್ಕೊಳ್ತೀವಿ. ಆದರೆ ಶ್ರೀ ಮಹಾಲಕ್ಷ್ಮಿ ಯಾವಾಗ ಬರ್ತಾಳೆ ಗೊತ್ತಾ? ಶ್ರೀ ಮಹಾವಿಷ್ಣುವಿನ ಜೊತೆನೇ ಬರುವಂಥದ್ದು. ನಾವು ಶನಿವಾರ ಪುಟ್ಟದಾಗಿ ನೀವೇನು ಮಾಡ್ಕೊಂಡಿಲ್ಲ ಅಂದರೆ ನಾವು ಯಾವಾಗಲೂ ಸ್ನಾನ ಮಾಡ್ಕೊಳ್ಳೋದಕ್ಕಾಗೋದಿಲ್ಲಕ್ಕ, ನಮಗೆ ಹೆಲ್ತ್ ಇಶ್ಯೂಸ್ ಇದೆ, ಆಗೋದಿಲ್ಲ ಅನ್ನುವಂಥವರು ತಪ್ಪದೆ ತೊಂದರೆ ಇಲ್ಲ, ಕೈ ಕಾಲು ಮುಖ ತೊಳ್ಕೊಂಡಿದ್ದೆ ಶುಕ್ರವಾರ ನೀವು ಹೇಗಿದ್ದರೂ ಮಾಡ್ಕೊಂಡಿರ್ತೀರ. ಸಾಕಷ್ಟು ಜನಕ್ಕೆ ಒಂದು ಡೌಟ್ ಇರುತ್ತೆ, ನಾವು ಸ್ನಾನ ಮಾಡಿದ್ರೆ ಮಾತ್ರ ದೇವ್ರ ಮನೆಗೆ ಹೋಗಬೇಕು, ಇಲ್ಲಾಂದರೆ ಹೋಗಬಾರ್ದು ಅನ್ನುವಂಥ ರೀತಿಯಲ್ಲಿರ್ತಾರೆ. ಆ ಥರ ಇಲ್ಲ ಸ್ನೇಹಿತರೆ, ನಂಬಿಕೆಯಿಂದ ಶ್ರದ್ಧಾ ಭಕ್ತಿಯಿಂದ ನೀವು ನೀಟಾಗಿ ಕೈ ಕಾಲು ಮುಖ ತೊಳ್ಕೊಂಡಿದ್ದೆ ಭಗವಂತನಿಗೆ ಕಡ್ಡಿ ಕರ್ಪೂರ ಹಚ್ಚಬಹುದು, ಪೂಜೆಯನ್ನು ಮಾಡಬಹುದು. ಈ ರೀತಿ ಶನಿವಾರ ಮಾಡಿದಾಗ ಶ್ರೀ ಮಹಾವಿಷ್ಣು ಸಮೇತ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರೋದು ಉಂಟು. ಇದನ್ನು ಪ್ರತಿ ಸಾರಿ ಫಾಲೋ ಮಾಡಿ ನೋಡಿ, ಕೇಳ್ಕೊಳ್ಳಿ. ಆಗ ಯಾವುದೇ ರೀತಿಯಾದಂಥ ಕಷ್ಟಗಳಿದ್ದರೂ ಕೂಡ ಅವುಗಳನ್ನು ದೂರ ಮಾಡ್ತಾಳೆ. ಯಾಕಂದರೆ ಶ್ರೀ ಮಹಾಲಕ್ಷ್ಮಿ ಬರೀ ದುಡ್ಡು ಕಾಸು ಸಂಪತ್ತು ಇಷ್ಟೇ ಅಂತ ನಾವು ಅಂದ್ಕೊಳ್ತೀವಿ. ಅದನ್ನು ಕಾಪಾಡ್ಕೊಳ್ಬೇಕು ಅಂದರೂ ಕೂಡ ನಮಗೊಂದು ಆರೋಗ್ಯ ಅನ್ನೋದು ತುಂಬ ಚೆನ್ನಾಗಿರಬೇಕು, ನಮ್ಮ ಜೀವನ ಅನ್ನೋದು ಉತ್ತಮವಾಗಿರಬೇಕು. ಎಲ್ಲ ರೀತಿಯಲ್ಲೂ ಕೂಡ ನಾವು ಕೇಳ್ಕೊಂಡಿದ್ದಂಥ ಆ ಸುಖ ಸಂತೋಷ ಅನ್ನೋದು ಅಭಿವೃದ್ಧಿ ಜಾಸ್ತಿ ಆಗಬೇಕು. ಆ ರೀತಿ ಇದ್ದಾಗ ಮಾತ್ರ ನಮ್ಮ ಜೀವನಕ್ಕೆ ಒಂದು ಸುಖ ಅನ್ನೋದು ಸಿಗುತ್ತೆ ಅಂತ ನಾವು ಭಾವಿಸಿರ್ತೀವಿ. ಅದು ಕೂಡ ನಿಜಾನೇ. ಆದರೆ ಶನಿವಾರ ತಪ್ಪದೆ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಸಾಕಷ್ಟು ಜನ ಏನು ಮಾಡ್ತಾರೆ ಗೊತ್ತಾ, ಶನಿವಾರದ ದಿನಗಳಲ್ಲಿ ವುಡನ್ ವಸ್ತುಗಳು, ಕಬ್ಬಿಣದ ವಸ್ತುಗಳು, ಶಾರ್ಪ್ ಆಗಿರುವಂಥ ವಸ್ತುಗಳು ಕೊಂಡ್ಕೊಂಡು ಬಂದುಬಿಡ್ತಾರೆ. ಎಲ್ಲಾದರೂ ಆಚೆ ಹೋಗಿರ್ತಾರೆ, ಕಾಣಿಸುತ್ತೆ, ಅದನ್ನು ತಗೊಂಡು ಬಂದುಬಿಡ್ತಾರೆ. ಆ ಥರ ತಗೊಂಡು ಬರೋದಕ್ಕೆ ಹೋಗಬೇಡಿ ಈ ದಿನ ಮುಖ್ಯವಾಗಿ. ಯಾಕಂದರೆ ಎಲ್ಲ ಸಕಲ ಜೀವರಾಶಿಗಳಲ್ಲೂ ಕೂಡ ಭಗವಂತನು ನೋಡ್ತಾ ಇರ್ತಾನೆ. ನಾವು ಯಾರಿಗೂ ಅಷ್ಟೇ ಹಿಂಸೆ ಮಾಡಬಾರ್ದು. ಯಾಕಂದರೆ ಶನೇಶ್ವರನ ದಿನ ಅಂತ ಕೂಡ ಕರಿತೀವಿ. ಶನೇಶ್ವರನು ಯಾವಾಗಲೂ ಅಷ್ಟೇ ಪ್ರಾಣಿ ಪಕ್ಷಿಗಳಿಂದ ಈ ಜೀವರಾಶಿಗಳಲ್ಲಿ ಯಾರಿಗೂ ನೋವು ಪಡಿಸಿದ್ರೂ ಕೂಡ ಅದು ಒಂದು ರೀತಿಯಲ್ಲಿ ಪಾಪನೇ. ಅದಕ್ಕೋಸ್ಕರ ಸಾಧ್ಯ ಆದರೆ ಶನಿವಾರದ ದಿನಗಳಲ್ಲಿ ನಿಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ಅದನ್ನು ದಾನ ಧರ್ಮವಾಗಿ ಕೊಡಿ. ಇಷ್ಟೇ ಕೊಡಬೇಕು, ಇದೇ ಕೊಡಬೇಕು ಅಂತ ಏನೂ ಇಲ್ಲ, ಆದಷ್ಟು ಕೊಡಬಹುದು. ಇನ್ನು ಶನೀಶ್ವರನ ದೇವಸ್ಥಾನಗಳಲ್ಲಿ ನೀವು ಎಳ್ಳೆಣ್ಣೆಯನ್ನು ಕೊಡಬಹುದು, ಎಳ್ಳನ್ನು ಕೊಡಬಹುದು. ಆಗ ಶನಿ ದೋಷಗಳಿದೆ, ನಮಗೆ ಅರ್ಧಾಷ್ಟಮ ಶನಿ ಇದೆ, ಈ ರೀತಿ ನಾವು ಭಯ ಪಡ್ತಾ ಇರ್ತೀವಲ್ವ, ನಿವಾರಣೆ ಆಗುತ್ತೆ. ತಂದೆ ತಾಯಿಗಳನ್ನು ಪ್ರೀತಿಯಿಂದ ನೋಡ್ಕೊಳ್ಬೇಕು. ಯಾರು ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ ನೋಡಿ, ಅವ್ರಿಗೆ ಸಕಲ ಭಾಗ್ಯಗಳು ಕೂಡ ಭಗವಂತನು ಕರುಣಿಸ್ತಾನೆ ಸ್ನೇಹಿತರೆ. ಇನ್ನು ಮುಖ್ಯವಾಗಿ ಈ ದಿನ ಮಾಡಿಕೊಳ್ಳುವಂಥ ಪರಿಹಾರವನ್ನು ಇಲ್ಲಿ ತಿಳಿಸ್ತಾ ಇದ್ದೀನಿ. ಇದನ್ನು ನೀವೇನಾದರೂ ಮಾಡಿಕೊಂಡ್ರೆ ಸಾಕು. ಯಾಕಂದರೆ ಶನಿವಾರದ ದಿನ ತಪ್ಪದೆ ಕೆಲವೊಂದು ವಸ್ತುಗಳನ್ನು ಕೂಡ ಕೊಂಡ್ಕೊಂಡು ಬರಬಾರ್ದು. ಹಾಗೆ ಕೆಲವು ವಸ್ತುಗಳನ್ನು ನಾವು ದಾನ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅನ್ನೋದು ಕೂಡ ನಾವು ತಿಳ್ಕೊಂಡಿದ್ದೀವಿ. ಈ ಚಳಿಗಾಲದಲ್ಲಿ ಕಂಬಳಿಯನ್ನು, ಬ್ಲ್ಯಾಕ್ ಕಂಬಳಿ ಇದ್ದರೂ ಕೊಡಬಹುದು ನೀವು, ಹಾಗೆ ಛತ್ರಿಯನ್ನು ಕೊಡಬಹುದು, ಚಪ್ಪಲಿಗಳನ್ನು ದಾನವಾಗಿ ಕೊಡಬಹುದು. ಇದೆಲ್ಲವೂ ಕೊಟ್ಟಾಗ ನಮಗಿರುವಂಥ ಶನಿ ದೋಷಗಳಿಂದ ಮುಕ್ತಿ ಸಿಗುತ್ತೆ. ಇನ್ನು ಮುಖ್ಯವಾಗಿ ಸಾಸಿವೆಯನ್ನು ಯಾವುದೇ ಕಾರಣಕ್ಕೂ ಅಷ್ಟೇ ನೀವು ಒಂದು ರೂಪದಲ್ಲಿ ಪರಿಹಾರಕ್ಕೆ ಅಂತ ನಾವು ತಗೊಳ್ತೀವಿ. ಅದನ್ನು ಎಷ್ಟು ಮುಖ್ಯವಾಗಿ ಶನಿವಾರದ ದಿನ ಉಪಯೋಗ ಮಾಡ್ಕೊಳ್ತೀವಿ ಅನ್ನೋದ್ರ ಮೇಲೆ ನಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ ಸ್ನೇಹಿತರೆ. ಸಾಸಿವೆಯಿಂದ, ಯಾಕಂದರೆ ಶನಿವಾರದ ದಿನ ಯಾರಾದರೂ ನೀವು ಶನಿವಾರ ದೀಪಾರಾಧನೆ ಮಾಡುವಾಗ ಬಿಳಿ ಸಾಸಿವೆ ಆಗಿರಬಹುದು, ಕಪ್ಪು ಸಾಸಿವೆ ಆಗಿರಬಹುದು, ದೀಪಕ್ಕೆ ಹಾಕಿ ದೀಪವನ್ನು ಹಚ್ಚಿ ಈ ರೀತಿ ಹಚ್ಚೋದ್ರಿಂದ ದೋಷಗಳಿಂದ ನಮಗೆ ಮುಕ್ತಿ ಸಿಗುತ್ತೆ. ಶನಿವಾರ ರಾತ್ರಿ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಒಂದೊಂದು ರೂಪಾಯಿಗೂ ಕೂಡ ಕಷ್ಟಪಡ್ತಾ ಇದ್ದೀವಿ, ನಮಗೆ ದಿಕ್ಕು ತೋಚ್ತಾ ಇಲ್ಲ, ಸಾಲದ ಸಮಸ್ಯೆಗಳು ತುಂಬ ಇದೆ, ಮನೆಯಲ್ಲಿ ಸಿಕ್ಕಾಪಟ್ಟೆ ಕಷ್ಟಗಳಿದೆ ಅನ್ನುವಂಥವರು ಯಾರಿಗೂ ಹೇಳ್ದೆ ರಹಸ್ಯವಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನಿಮ್ಮ ಸಮಸ್ಯೆಗಳು ಎಲ್ಲವೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಬಗೆಹರಿದು ನಿಮ್ಮ ಕಣ್ಣೀರನ್ನು ಒರೆಸುವಂಥ ಪರಿಹಾರ ಇದಾಗಿರುತ್ತೆ. ಈ ಪರಿಹಾರಕ್ಕೆ ನಮಗೆ ಬೇಕಾಗಿರುವಂಥದ್ದು ನೋಡಿ, ನಮ್ಮ ಅಡುಗೆ ಮನೆಯಲ್ಲೇ ಇದೆ. ಕಲ್ಲುಪ್ಪನ್ನು ತಗೊಳ್ಳಿ, ಹಾಗೂ ಸಾಸಿವೆಯನ್ನು ತಗೊಳ್ಳಿ, ಅರಿಶಿಣ ಕುಂಕುಮ ತಗೊಳ್ಬೇಕು, ಹಾಗೆ 11 ರೂಪಾಯಿಯನ್ನು ತಗೊಳ್ಬೇಕು. 11 ರೂಪಾಯಿ ಇದನ್ನು ನಾವು ದಾನವಾಗಿ ಕೊಡ್ತೀವಿ, ಗಮನದಲ್ಲಿಟ್ಕೊಳ್ಳಿ. ನಾವು 1 ರೂಪಾಯಿ ದಾನ ಕೊಟ್ಟರೆ ನಮಗೆ 100 ರೂಪಾಯಿ ಸಿಗುತ್ತೆ. ದೇವರು ಒಂದಲ್ಲ ಒಂದು ದಾರಿ ಅನ್ನೋದು ತೋರಿಸ್ಕೊಡ್ತಾನೆ. ಸಾಕಷ್ಟು ಜನ ಇದನ್ನು ಕೊಡಬೇಕಾ, ದಾನವಾಗಿ ಕೊಡಬೇಕಾ ಅಂತೆಲ್ಲ ಕೂಡ ಅಂದ್ಕೊಂಡ್ಬಿಡ್ತಾರೆ.
ನಿಮಗೇನಾದರೂ ಈ ರೀತಿ ಡೌಟ್ ಬಂದರೆ ಪರಿಹಾರನೂ ಕೂಡ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಒಂದು ಯಾವುದಾದ್ರೂ ಬೌಲು, ಪ್ಲೇಟು ಏನಾದರೂ ತಗೊಳ್ಳಿ, ತೊಂದರೆ ಇಲ್ಲ. ರಾತ್ರಿ ಮಾಡಿಕೊಳ್ಳುವಂಥದ್ದು ಅಂದರೆ ಸಂಜೆ 6 ಗಂಟೆಯ ಮೇಲೆ ಮಾಡಿಕೊಂಡ್ರೆ ಸಾಕಾಗುತ್ತೆ. ಒಂದಷ್ಟು ಉಪ್ಪನ್ನು ಹಾಕ್ಕೊಳ್ಳುವಾಗ ಸಮುದ್ರ ಗರ್ಭದಲ್ಲಿ ಸಿಗುವಂಥ ಶ್ರೀ ಮಹಾಲಕ್ಷ್ಮಿ ಜೊತೆ ಬಂದಿರುವಂಥ ಕಲ್ಲುಪ್ಪನ್ನು ತಗೊಳ್ತಾ ಇದ್ದೀವಿ. ನಮ್ಮ ದುಡ್ಡು ಕಾಸಿನ ಸಮಸ್ಯೆಗಳನ್ನು ಬಗೆಹರಿಸು ತಾಯಿ ಅಂತ ಹೇಳಿಕೊಂಡು ಹಾಕಿ, ಅದರ ಮೇಲೆ ಸಾಸಿವೆಯನ್ನು ಹಾಕಿ, ಅರಿಶಿಣ, ಕುಂಕುಮ, 11 ರೂಪಾಯಿ ಇದನ್ನು ಹಾಕಿ ಒಂದು ಪ್ಲೇಟಲ್ಲಿ ಇಟ್ಬಿಟ್ಟು ಇದನ್ನು ನಿಮ್ಮ ಅಡುಗೆ ಮನೆಯಲ್ಲಿ ಇಡಬೇಕು. ಅಡುಗೆ ಮನೆ ಅನ್ನುವಂಥದ್ದು ಯಾವಾಗಲೂ ಅಷ್ಟೇ, ಆ ಜಾಗದಲ್ಲಿ ಅನ್ನಪೂರ್ಣೇಶ್ವರಿ ನೆಲೆಸಿರ್ತಾಳೆ, ಶ್ರೀ ಮಹಾಲಕ್ಷ್ಮಿ ನೆಲೆಸಿರ್ತಾಳೆ. ನೀಟಾಗಿ ಇಟ್ಕೊಂಡಿದ್ರೆ ಶ್ರೀ ಮಹಾಲಕ್ಷ್ಮಿ ನೆಲೆಸಿರ್ತಾಳೆ. ನಾವು ಹಾಲು ಉಕ್ಸಿರ್ತೀವಿ, ಪಾತ್ರೆಗಳು ಸೀದೋಗಿರುತ್ತೆ, ಸ್ಟವ್ ಉಜ್ಜಿರೋದಿಲ್ಲ, ಹಾಗೆ ಹೀಗೆ ಸಿಂಕ್ ತುಂಬ ಪಾತ್ರೆಗಳು ತುಂಬಿಸಿರ್ತೀವಿ, ಮಹಾಲಕ್ಷ್ಮಿ ಬಂದು ನಿಲ್ಲಲ್ಲ. ಇದನ್ನು ಕ್ಲೀನ್ ಮಾಡಿಕೊಂಡು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇದನ್ನು ಮಾಡ್ಕೊಳ್ತಾ ಮಾಡ್ಕೊಳ್ತಾ ಒಂದೊಂದೇ ಕಷ್ಟ ಕಳೆದು ಸುಖ ಅನ್ನುವಂಥ ದಾರಿ ಕಾಣಿಸುತ್ತೆ. ಈ ಪರಿಹಾರ ಮಾಡ್ಕೊಳ್ಳಿ. ಮಾರನೇ ದಿನ 11 ರೂಪಾಯಿ ದಾನ ಮಾಡಿ ಯಾರಿಗಾದರೂ ನೀವು ಇನ್ನು ಮಿಕ್ಕಿದ ವಸ್ತುಗಳನ್ನು ತುಳಿದೇ ಇರುವ ಜಾಗದಲ್ಲಿ ಹಾಕಿ. ಶನಿವಾರ ಮಾಡಿಕೊಳ್ಳುವಂಥ ಒಂದು ಮುಖ್ಯವಾದ ಪರಿಹಾರ. ಚೆನ್ನಾಗಿರುವಂಥ ಒಂದು ಗಾಜಿನ ಲೋಟ ತಗೊಂಡು ಶುದ್ಧವಾದಂಥ ನೀರನ್ನು ಹಾಕಿ, ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ, ಹಾಗೆ ಸಾಸಿವೆಯನ್ನು ಸ್ವಲ್ಪ ಹಾಕಬೇಕು, ಅರಿಶಿಣವನ್ನು ಸ್ವಲ್ಪ ಹಾಕಬೇಕು. ಇದನ್ನು ಯಾಕೆ ಹಾಕಬೇಕು? ಇದನ್ನು ಹಾಕಿ ಇಟ್ಟಾಗ ನಮ್ಮ ಮನೆಯಲ್ಲಿ ಯಾರು ನಮ್ಮ ಮಾತು ಕೇಳ್ತಾ ಇರೋದಿಲ್ಲ, ಮಕ್ಕಳು, ಗಂಡ ಯಾರೇ ಇರಬಹುದು, ಅವರು ತೊಂದರೆ ಕೊಡ್ತಾ ಇದ್ದಾರೆ, ಸರಿಯಾಗಿ ಮಾತು ಕೇಳ್ತಾ ಇಲ್ಲ, ಜವಾಬ್ದಾರಿ ವಹಿಸ್ಕೊಳ್ತಾ ಇಲ್ಲ ಅನ್ನುವಂಥವರು ಅವರ ತಲೆದಿಂಬಿನ ಹತ್ರ ಇಟ್ಬಿಟ್ಟು ಮಲ್ಕೊಳ್ಳಿ. ಮಾರನೆಯ ದಿನ ಅದನ್ನು ತಗೊಂಡೋಗಿ ಚರಂಡಿಗೆ ಎಸೆದುಬಿಡಿ. ಈ ಥರ ನಿಮಗೂ ಕೂಡ ಕೈ ಕಾಲು ಸುಸ್ತು, ಯಾಕೋ ಏನೋ ಸಿಕ್ಕಾಪಟ್ಟೆ ಜಗಳ ಮಾಡ್ತಾಯಿದ್ದೀವಿ ಅಂತ ನಿಮಗೂ ಅನ್ನಿಸ್ತಾ ಇದ್ದರೆ, ಮನಸ್ಸಿಗೆ ಭಾರ ಆಗಿದ್ದರೆ ನೀವು ಕೂಡ ಮಾಡ್ಕೊಳ್ಬಹುದು. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗುತ್ತೆ, ಮಾಡ್ಕೊಂಡು ನೋಡಿ. ಧನ್ಯವಾದಗಳು.